ಮೈಸೂರು ಸಿಲ್ಕ್ ಸೀರೆಗಳಿಗೆ ಈಗಿನ ದಿನಗಳಲ್ಲಿ ಹೆಚ್ಚಿನ ಆದ್ಯತೆ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ರೇಷ್ಮೆ ಸೀರೆ ಅಂದಾನೆ ಅಂತದ್ದು, ವರ್ಣಿಸಲು ಪದಗಳೇ ಸಾಲಲ್ಲ. ಈಗ ಮೈಸೂರು ಸಿಲ್ಕ್ ಸೀರೆಗೆ ಭಾರಿ ಡಿಮ್ಯಾಂಡ್ ಶುರುವಾಗಿದೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಮೈಸೂರು ಸಿಲ್ಕ್ ಸೀರೆಗಾಗಿ ಗ್ರಾಹಕರು ನಗರದ ಶೋರೂಮ್ ಮುಂದೆ ಮುಂಜಾನೆ 5 ಗಂಟೆಗೆ ಕ್ಯೂನಲ್ಲಿ ನಿಂತಿರೋ ವಿಡಿಯೋ ಸಖತ್ ವೈರಲ್ ಆಗಿದೆ. KSIC ತಯಾರಿಸುವ ಈ ಸೀರೆಗಳನ್ನ ಮೈಸೂರಿನಲ್ಲಿರುವ ರೇಷ್ಮೆ ನೇಯ್ಗೆ ಕಾರ್ಖಾನೆ ಆವರಣದ ಮಳಿಗೆಗಳಿಗೆ ಮೃಗಾಲಯ ಬಳಿ 2, ಕಾಳಿದಾಸ ರಸ್ತೆ, ಯಾತ್ರಿ ನಿವಾಸ್, ಕೆಆರ್ ವೃತ್ತದ ಬಳಿ ಇರುವ ಅಧಿಕೃತ ಮಳಿಗೆಗಳಲ್ಲಿ ಮಾತ್ರ ಮಾರಾಟ ಮಾಡಲಾಗ್ತದೆ. ಬೆಳಗ್ಗೆ 10:30ಕ್ಕೆ ಅಂಗಡಿ ಬಾಗಿಲನ್ನ ತೆರೆಯಲಾಗುತ್ತದೆ. ಆದರೆ ಮುಂಜಾನೆ 5 ಗಂಟೆಯಿಂದ ಗ್ರಾಹಕರು ಶೋರೂಮ್ ಮುಂದೆ ಸಾಲುಗಟ್ಟಿ ಕುಳಿತಿದ್ದ ದೃಶ್ಯ ಬರ್ತಿದೆ. ಸೀರೆ ಖರೀದಿಗೆ ಟೋಕನ್ ವ್ಯವಸ್ಥೆಯನ್ನು ಕೂಡ ಇಡಲಾಗಿದೆ. ಒಂದು ಟೋಕನ್ಗೆ ಒಂದು ಸೀರೆಯನ್ನ ಮಾತ್ರ ನೀಡಲಾಗ್ತಿದೆ. ಮೊದಲು ಬಂದವರಿಗೆ ಸೀರೆ ಸೆಲೆಕ್ಷನ್ಗೆ ಅವಕಾಶ ಇರುತ್ತದೆ, ಕೊನೆಯಲ್ಲಿ ಬಂದವರಿಗೆ ಅವಕಾಶ ಇರೋದಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.